ಗಂಗಾ, ನಾನು ಹೋಗಿ ಎತ್ತುಗಳನ್ನು ಕಟ್ಟಿ ಹುಲ್ಲು ಹಾಕಿ ಬರ್ತೀನಿ. ನೀನು ಭೂಮಿ ತಾಯಿ ಪೂಜೆ ಮಾಡು, ಆಯ್ತಾ?
ಆಯ್ತು ಸ್ವಾಮಿ.
ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ.
ಶ್ರೀ ಮಾರುತೇಶ ನಾನಂಬಿ ಬಂದೆ, ಕರುಣಿಸಿ ಕಾಯೋ ನನಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನಪ ದೇವನೇ. ಶ್ರೀ ಮಾರುತೇಶ ನಿನ್ನ ನಂಬಿ ಬಂದೆ, ಶ್ರೀ ಮಾರುತೇಶ ನಿನ್ನ ನಂಬಿ ಬಂದೆ, ಕರುಣಿಸಿ ಕಾಯೋ ನನಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನಪ ದೇವನೇ. ಶ್ರೀ ಮಾರುತೇಶ ನಿನ್ನ ನಂಬಿ ಬಂದೆ. ಆ ಧರ್ಮದ ಜ್ಯೋತಿ ನೀ ಕಾಯೋ ತಂದೆ, ಪರಿಹರಿಸು ಈ ಭವತಾಪ. ಆ ಧರ್ಮದ ಜ್ಯೋತಿ ನೀ ಕಾಯೋ ತಂದೆ, ಪರಿಹರಿಸು ಈ ಭವತಾಪ. ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸಿ ಪಾವನೇಶ್ವರ ನೀ, ನಮ್ಮ ಗ್ರಾಮದಿ ನೆಲೆಸಿರುವಂತ ಶ್ರೀ ಮಾರುತೇಶ್ವರ ನೀ, ಶ್ರೀ ಮಾರುತೇಶ್ವರ ನೀ, ಶ್ರೀ ಮಾರುತೇಶ್ವರ ನೀ. ಹೇ ಪರಬ್ರಹ್ಮ ನಿನ್ನ ನಂಬಿ ಬಂದೆ, ಹೇ ಜಗದೀಶ ಕರುಣಿಸಿ ಕಾಯೋ ನನ್ನ ಸ್ವಾಮಿ, ಕರುಣಿಸಿ ಕಾಯೋ ನನ್ನ ಶ್ರೀ ಮಾರುತೇಶ, ನಿನ್ನ ನಂಬಿ ಬಂದೆ. ಶ್ರೀ ಮಾರುತೇಶ, ನಿನ್ನ ನಂಬಿ ಬಂದೆ, ನಿನ್ನ ನಂಬಿ ಬಂದೆ, ನಿನ್ನ ನಂಬಿ. ಹೇ ತಂದೆ, ಶ್ರೀರಾಮದೂತ ಅಂಜನಿ ಪುತ್ರ ಮಾರುತೇಶನೇ, ನಿನ್ನನ್ನೇ ನಂಬಿ ಬಳಲುತ್ತಿರುವ ಈ ನಿನ್ನ ಬಡ ಭಕ್ತರನ್ನ ಕೈ ಹಿಡಿಸಿ ಕಾಪಾಡುವಂತ ಭಾರ ನಿನ್ನನ್ನೇ ಕೂಡಿದೆ ತಂದೆ, ನಿನ್ನನ್ನೇ ಕೂಡಿದೆ. ಅಮ್ಮ ಸೃಷ್ಟಿ ಸಿರದೇವಿಯೇ, ಕುಂಭವೇಣಿ ಉದರದಿಂದ ಜನಿಸಿ ಬಂದು ಅಂಬುಜಮುಖಿಯಂತೆ ವರ್ಣರಂಜಿತವಾಗಿ ಹರಿದು ಬೆಳೆದು ನಿಂತು ನಿನ್ನ ನಂಬಿದ ಈ ಬಡ ಭಕ್ತರಿಗೆ, ರೈತರಿಗೆ ಹೊಟ್ಟೆ ತುಂಬ ಅನ್ನ ಕೊಟ್ಟು ಕಾಪಾಡ್ತಾ ಇರುವ ನಿನ್ಗೆ ನನ್ನ ಕೋಟಿ ಕೋಟಿ ನಮನಗಳು ತಾಯಿ, ಕೋಟಿ ಕೋಟಿ ನಮನಗಳು.
ಹಗಲು ರಾತ್ರಿ ಎನ್ನದೆ ನಿನ್ನ ಸೇವೆ ಮಾಡ್ತಾ ಇರುವ ನನ್ನ ಪತಿ ಹಾಗೂ ಮೈದುನರ ಬಾಳನ ರಕ್ಷಿಸುವಂತ ಭಾರ ನಿನ್ನನ್ನೇ ಕೂಡಿದೆ ತಾಯಿ. ಇದು ನಿನ್ನ ನೈವೇದ್ಯದಿಂದ, ನೀನು ನಮಗೆ ಕೊಟ್ಟ ಫಸಲಿನಿಂದ ಅರ್ಪಿಸ್ತಾ ಇರುವ ಈ ಬಡವರ ಕಾಣಿಕೆಯನ್ನ, ಈ ನೈವೇದ್ಯವನ್ನು ಸ್ವೀಕರಿಸಿ ನಮ್ಮ ಬಾಳಿಗೆ ಹಸಿರಾಗಿ ಕಾಣುತ್ತಾಯಿ, ಹಸಿರಾಗಿ ಕಾಣು.
ಗಂಗಾ, ಈ ಭೂಮಿ ತಾಯಿ ಕೊಟ್ಟ ಸಿಹಿ ಹಬ್ಬದ ಅಮೃತವನ್ನು ಭೂಮಿ ತಾಯಿಗೆ ಸಿಂಪಡಿಸಿ ಸಂತೋಷ ಆದ ಇಲ್ಲ?
ಹೌದು, ಮತ್ತೆ ಈ ಶೀಗಿ ಹುಣ್ಣಿಮೆ ಹಬ್ಬದ ಸಿಹಿ ಹೋಳಿಗೆಯನ್ನ ಮೊದಲು ಈ ಭೂತಾಯಿಗಲ್ಲದೆ ಮತ್ತಿನ್ನಾರಿಗೆ ಉಣಬಡಿಸಬೇಕು? ಮೊದಲು ಈ ನನ್ನ ತಾಯಿ ಶಾಂತವಾಗಬೇಕು, ಆಮೇಲೆ ಅವಳ ಮಕ್ಕಳಾದ ನಾವೆಲ್ಲರೂ ಶಾಂತರಾಗಬೇಕು. ಈ ತಾಯಿ ಸೇವೆಯ ಭಾಗ್ಯವನ್ನು ಪಡೆದುಕೊಂಡು ಬಂದಿತ್ತು ನಮ್ಮ ಪುಣ್ಯ ಅಲ್ವೇನ್ರಿ? ಬನ್ನಿ, ನೀವು ಕೂಡ ಆ ತಾಯಿಗೆ ನಮಸ್ಕರಿಸಿ ಆಮೇಲೆ ಇಬ್ಬರು ಸೇರಿ ಪ್ರಸಾದ ಸ್ವೀಕಾರ ಮಾಡೋಣ.
ಖಂಡಿತ. ಅಮ್ಮ ಭೂಮಾತೆ, ಬ್ರಹ್ಮಾಂಡದ ಬುರುಡೆಯನ್ನು ನಿನ್ನ ಗರ್ಭದಲ್ಲಿ ಇರಿಸಿಕೊಂಡು ಸುಂದರವಾದ ನೀ ನಿನ್ನ ರೈತ ಮಕ್ಕಳನ್ನು ಉದ್ಧರಿಸು ಮಾತೆ, ನಿನಗೆ ನನ್ನ ನಮಸ್ಕಾರಗಳು. ಒಪ್ಪತ್ತಿಗೆ ಇಪ್ಪತ್ತು ಹನಿ ರೈತನ ಬೆವರನ್ನು ಕುಡಿದು ಅಡಿದಾವರೆಗೆ ಇಳಿದಷ್ಟು ಬೇಡಿದ ಫಲವನ್ನು ಕೊಟ್ಟು ದೊಡ್ಡ ರೈತನನ್ನಾಗಿ ಮಾಡಿ ಜಗತ್ತಿಗೆ ಅನ್ನದಾತ ರೈತರು ಅಂತ ಬಿರುದು ಕೂಡ ಕೊಡಿಸಿದ್ದೀಯ. ಆದರೆ ತಾಯಿ, ಇಂದೆಲ್ಲಿದೆಮ್ಮ ಈ ರೈತರಿಗೆ ಸ್ವಾತಂತ್ರ್ಯ? ಕಟುಕ ವ್ಯಾಪಾರಿ ಅಧಿಕಾರಸ್ಥರ ಕೈಯಲ್ಲಿ ಸಿಕ್ಕು ಒದ್ದಾಡುತ್ತಿದೆ ಈ ರೈತನ ಕತ್ತು. ಅದಕ್ಕೆ ತಾಯಿ, ನಿನ್ನ ಪಾದ ಕಮಲಗಳಿಗೆ ನಾನು ಶಿರಬಾಗಿ ಬೇಡಿಕೊಳ್ಳುವೆ, ಈ ನಮ್ಮ ರೈತ ಮಕ್ಕಳನ್ನು ಉದ್ಧರಿಸುವಂತ.
ಇದೇನ್ರಿ ಇದು? ನಂಬಿದವರನ್ನ ಎಂದು ಕೈ ಬಿಡುವುದಿಲ್ಲ ಈ ನನ್ನ ತಾಯಿ. ಬಡವ ಶ್ರೀಮಂತನೆಂಬ ಭೇದ ಭಾವವಿಲ್ಲದೆ ಭಕ್ತಿ ಮಾರ್ಗದಿಂದ ಮುಕ್ತಿ ಹೊಂದುವೆನೆಂದು ಈ ಮಣ್ಣನ್ನ ಮುಟ್ಟಿದ್ರೆ ಸಾಕು, ಈ ಮಣ್ಣು ಚಿನ್ನವಾಗೋದ್ರಲ್ಲಿ ಸಂದೇಹವೇ ಇಲ್ಲ ಸ್ವಾಮಿ, ಸಂದೇಹವೇ ಇಲ್ಲ ಅವರ ಬಾಳು.
ನಿಜ ಗಂಗಾ, ನಸುಕಿನಲ್ಲೇ ಎದ್ದು ಎತ್ತು ಎಮ್ಮೆಗಳನ್ನು ಬಿಟ್ಟು ಕಸದ ಬುಟ್ಟಿಯನ್ನು ನೆತ್ತಿ ಮೇಲೆ ಹೊತ್ತು ತಿಪ್ಪಿಗೆ ಹಾಕುವವನೇ ಜಗಕ್ಕೆ ಅನ್ನದಾತ. ಆದರೆ ಚಿನ್ನದ ಬೆಲೆಯನ್ನು ಕೊಟ್ಟು ಹೊನ್ನಿನ ಮನೆ ಕಟ್ಟೆಂದು ಮುಗಿಲೆತ್ತರ ಬೆಳೆದು ನಿಂತ ಈ ಫಲದ ಜಲವನ್ನು ಕಿತ್ತು ಬಿಸಾಕುತ್ತಾರಲ್ಲ ಇಂದಿನ ವ್ಯಾಪಾರಸ್ಥ ಶ್ರೀಮಂತರು. ಅಲ್ಲದೆ ಈ ಹಿಂದೆ ಮನೆ ಅಡಚಣೆಗಾಗಿ ಮಾರಿದ ನೂರು ಚೀಲದ ಸೋರೆಪಾನದ ಬೆಳೆಯಲ್ಲ ಬರೀ ಅಡತಿ ಅಂಗಡಿಯವರ ಪಾಲಾಗಿ ಹೋಯಿತು. ಅಂದಾಗ ಎಷ್ಟೇ ಬೆಳೆ ತುಂಬಿ ನಿಂತರೂ ಕೈಯಲ್ಲೊಂದು ಕಾಸಿಲ್ಲ ನೋಡು ಈ ರೈತನಿಗೆ.
ಮನೆತನದ ಖರ್ಚು, ಎಣ್ಣೆ, ಬೀಜ, ಗೊಬ್ಬರ ಮೊದಲಾದ ಖರ್ಚಿನ ಉತ್ಪನ್ನದ ದಿನಗಳೇ ಹೆಚ್ಚಾಗಿ ನಿಂತಿರ್ಬೇಕಾದ್ರೆ ಆಗಿದ್ರೂ ಆಗಿರ್ಬೋದು. ಈ ಸಲದ ಮಾಲಿನಲ್ಲಾದ್ರೂ ಚೆನ್ನಾಗಿ ಹಣ ಸಂಪಾದಿಸಿದ್ರಾಯ್ತು.
ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿಗಾಗಿ ದುಡಿಯುವ ಶರೀರ ಈ ಮಣ್ಣಿನಿಂದಲೇ ಚಿನ್ನ ಆಗಬೇಕು ಗಂಗಾ. ಅಂದಂತೆ ದುಡಿತವೇ ದುಡ್ಡಿನ ತಾಯಿ. ಈ ಸಲ ತುಂಬಿ ನಿಂತಿರುವ ಬೆಳೆ ಈ ರೈತನ ಕೊಳೆಯನ್ನು ಕಳೆಯುವುದರಲ್ಲಿ ಸಂದೇಹವಿಲ್ಲ. ಗಂಗಾ, ಇದರಲ್ಲೇ ನೋಡು, ಈ ನಮ್ಮ ತಮ್ಮನ ಮದುವೆ ಕಾರ್ಯ ಮಾಡಿ ಮುಗಿಸ್ಬಿಡೋಣ. ಅವನು ಬಹಳ ದಿವಸ ಆಯ್ತು.
ಹೌದು, ಮತ್ತೆ ತಂದೆ ತಾಯಿ ಇಲ್ಲದ ತಬ್ಬಲಿಯಾದ ಮೈದುನನ ಜವಾಬ್ದಾರಿ ನಮಗಿದೆ ಅಂದ್ಮೇಲೆ ಅದನ್ನ ನಾವು ಮಾಡ್ಲೇಬೇಕಲ್ವೇ? ಇಪ್ಪತ್ತೈದನೇ ವರ್ಷಕ್ಕೆ ಕಾಲು ಇಡ್ತಾ ಇರುವ ನನ್ನ ಮೈದುನ ಈಗ ದೊಡ್ಡ ಕುಸ್ತಿಪಟು ನೋಡಿ. ಅವನನ್ನ ಹಾಗೆ ಬಿಟ್ರೆ ಕುಸ್ತಿ ಕಬಡ್ಡಿ ಅಂತ ಮನೆ ಬಿಟ್ಟು ಓಡಾಡ್ತಾನೆ ಇರ್ತಾನೆ. ಆದಷ್ಟು ಬೇಗ ಮದುವೆ ಮಾಡಿ ಮನೆ ದಾರಿ ಇರಿಸ್ಬೇಕು ಅಲ್ವೇ?
ಹೌದೌದು, ಮಾಡ್ಲೇಬೇಕು.
ಬರ್ತಾ ಇದ್ದಾನೆ ನೋಡಿ, ವಿಚಾರಿಸ್ಕೊಳ್ಳಿ ಅವನನ್ನ.
ಅಣ್ಣ, ಅಣ್ಣ, ಅತ್ತಿಗೆ, ಅತ್ತಿಗೆ
ಬಾರಪ್ಪ, ನಿನ್ನ ಸುದ್ದಿನ ಮಾತಾಡಕತ್ತಿದ್ವಿ, ಈಗ ಬಂದಿನ್ನಿ.
ಈಗ ತಾನೇ ಬಂದೆ ಅಣ್ಣ.
ಏನಪ್ಪಾ, ಏನು ಮನೆ ಬಿಟ್ಟು ಒಂದ್ ವಾರ ಆಯ್ತು, ಕುಸ್ತಿ ಕಬಡ್ಡಿ ಅಂತ ಹಾಗೆ ಊರ ಅಡ್ಡಾಡ್ತೀಯೋ ಏನ್? ಮನೆ ಜವಾಬ್ದಾರಿ ಏನಾದ್ರೂ ತಗೋತೀಯೋ? ಈ ಮನೇಲಿ ನಿನ್ಗೆ ಹೇಳೋರು ಕೇಳೋರು ಯಾರು ಇಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದ್ಯಾ ಹೇಗೆ?
ಅಂತ ತಪ್ಪು ಮಾಡೋಣಲ್ಲ ಅತ್ತಿಗೆ ನಿನ್ನ ಮೈದುನ. ಒಂದು ವಾರ ಮನೆ ಮರೆತು ತಿರುಗಿದರು. ಅಣ್ಣ ಅತ್ತಿಗೆರು ತುತ್ತು ಮಾಡಿ ಉಣಿಸಿದ ಭಾಗ್ಯ ಇಂದು ಸಾರ್ಥಕವಾಗಿ ರಾಜ್ಯ ಮಟ್ಟದ ಕುಸ್ತಿಯ ಸ್ಪರ್ಧೆಯಲ್ಲಿ ಕಣಕ್ಕೆಯನ್ನು ಶಟ್ಟು ಹೊಡೆದು ಕಡೆ ಕಿತ್ತು ತಂದಿದ್ದೀನಿ. ನೋಡೋಣ ಇಲ್ಲಿ.
ಶಬ್ಬಾಷ್ ತಮ್ಮ, ಶಹಬಾಷ್. ನಿನಗೆ ಅಣ್ಣನನ್ನಿಸಿಕೊಂಡ ನನ್ನ ಜನ್ಮ ಇಂದಿಗೆ ಸಾರ್ಥಕವಾಯ್ತಪ್ಪ, ಸಾರ್ಥಕವಾಯ್ತು.
ಹೌದು ಮತ್ತೆ, ಹುಲಿಯ ಹೊಟ್ಟೆಯಲ್ಲಿ ಹುಲಿಯೇ ಹುಟ್ಟುತ್ತದೆ ವಿನಃ ಇಲಿ ಯಾವತ್ತು ಹುಟ್ಟೋದಿಲ್ಲ ರೀ. ಕಲಿಯುಗದ ಕರ್ಣ, ಕರಾಟೆ ವೀರ, ಜಗದ ಗಂಡುಗಲ್ಲಿ ರೈತ ನೆನೆಸಿಕೊಂಡಿರುವ ನಿಮ್ಮ ತಂದೆಯವರ ಕೀರ್ತಿ ಇಂದು ನಿನ್ನಿಂದಲೂ ಉಳಿಯಿತು ಮೈದುನ. ಆದ್ರೆ ನನಗೊಂದು ಮಾತು, ಸತ್ಯ ಧರ್ಮ ನ್ಯಾಯಕ್ಕಾಗಿ ತಲೆ ತಗ್ಗಿಸ್ಬೇಕೆ ವಿನಃ ಸಂಪತ್ತಿನ ಸ್ವಾರ್ಥಕ್ಕಾಗಿ ಯಾವತ್ತೂ ತಲೆ ಬಾಗಿಸಬಾರದು ನೀನು.
ಅಷ್ಟೇ ಅಲ್ಲ ತಮ್ಮ, ಈ ಭೂಮಿ ತಾಯಿ ಒಡಲಲ್ಲಿ ಜನಿಸಿ ಗಂಡು ಎನಿಸಿಕೊಂಡಿರುವ ನಾವು ನ್ಯಾಯಕ್ಕಾಗಿ ನಮ್ಮ ರಕ್ತ ಹರಿಯಲಿ, ಭೂತಾಯಿ ಸೇವೆಗಾಗಿ ದೇಹ ಬೀಳಲಿ, ಭಾರತದಲ್ಲಿ ಕನ್ನಡ ನಾರಿಯರ ಮಾನ ರಕ್ಷಣೆಗಾಗಿ ಪ್ರಾಣವೇ ಹೋಗಲಿ. ಆದ್ರೆ ಸಹೋದರ, ಸತ್ಯ ಯಾವತ್ತಿದ್ರೂ ಕೈ ಬಿಡಬೇಡ. ಪರಸ್ತ್ರೀ ಹೆಣ್ಣು ಮಕ್ಕಳನ್ನು ಕಣ್ಣೆತ್ತಿ ಸಹ ನೋಡಬೇಡ. ಹಾಗೆ ನಾಡ ರಕ್ಷಣೆಗಾಗಿ ಈ ಭೂಮಿ ತಾಯಿ ಮಗನಾಗಿ ದುಡಿದನು ಮಾತ್ರ ಯಾವತ್ತೂ ಮರಿಬೇಡಪ್ಪ.
ಸತ್ಯವಾಗಿ ನಿಮ್ಮ ಮಾತನ್ನು ಚಾಚು ತಪ್ಪದೆ ಪಾಲಿಸ್ತೀನಣ್ಣ. ಶ್ರೀಮಂತ ವ್ಯಾಪಾರಸ್ಥರಿಗೆ ಸಿಂಹ ಸ್ವಪ್ನವಾಗಿ ನ್ಯಾಯದ ತಲೆ ಮೇಲೆ ಕಾಲಿಟ್ಟು ಮೆರೆಯುತ್ತಿರುವ ರೌಡಿಗಳಿಗೆ ಎದೆ ತಟ್ಟಿ ನಿಂತು ಸತ್ಯದ ಸರಿದಾರಿಯನ್ನು ನನ್ನೆದೆಗೆ ಸತ್ಯದ ಸರಿ ಮಾರ್ಗವನ್ನು ನನ್ನೆದೆಗೆ ಅಂಟಿಸಿಕೊಂಡು ಈ ನಾಡನ್ನು ಉಳಿಸುವ ಈ ಭೂತಾಯಿಗಾಗಿ ದುಡಿಯುವೆ, ಭೂತಾಯಿಯ ಮಗನಾಗಿಯೇ ಮಡಿಯುವೆ.
ಅಂದಾಗ ಸಹೋದರ, ನಾವು ರೈತರಾಗಿ ಹುಟ್ಟಿ ಬಂದಿದ್ದಕ್ಕೂ ನಮ್ಮ ಜನ್ಮ ಸಾರ್ಥಕವಾಗುತ್ತದೆ. ಜಗತ್ತಿಗೆನೆ ಅನ್ನ ಹಾಕುವ ಅನ್ನದಾತನಾಗಬೇಕು ವಿನಃ ಮತ್ತೊಬ್ಬರನ್ನು ಜಬರ್ದಸ್ತ್ ಮಾಡುವ ಅಧಿಕಾರಸ್ಥನಾಗಬಾರದು. ಇನ್ನೊಬ್ಬರ ಕಾಲು ಕೆಳಗೆ ನಿಂತು ಕೈ ಚಾಚಿ ಸಂಬಳ ತೆಗೆದುಕೊಳ್ಳದೆ ಹತ್ತು ಜನಗಳಿಗೆ ತುತ್ತು ಅನ್ನ ಹಾಕಿ ಎತ್ತಿನಿಂದ ಆನಂದದ ಬೆಳೆಯನ್ನು ಬೆಳೆದು ಎತ್ತೆಳೆಯ ಮೆರೆಯುವ ರೈತನಾಗಬೇಕು. ನಿಜ ಅಲ್ವಾ?
ನಿಜನಾ?
ಏನೇ ಆಗಲಿಯಪ್ಪ, ನಂಬಿ ತಿಳಿದುಕೋ ಈ ಮಣ್ಣಿನ ಮರ್ಮೋನು. ಗಂಗಾ, ನೋಡಿದ್ಯಾ ನಮ್ಮ ತಮ್ಮನ ರಾಷ್ಟ್ರ ಮಟ್ಟದ ಪಠ್ಯ ಕುಸ್ತಿ ಸ್ಪರ್ಧೆಯಲ್ಲಿ ಇಡೀ ಕಣಕ್ಕೆನೆ ಶೆಡ್ ಹೊಡೆದು ಕಡೆ ಕಿತ್ತು ತಂದಿದ್ದಾನೆಂದರೆ ಇದು ನಮ್ಮ ಊರಿಗೇನೆ ಹೆಮ್ಮೆಯ ವಿಷಯ, ಹೌದಲ್ವೇ? ಇದೇ ಒಂದು ಸಂತೋಷನ ನಾವೆಲ್ಲರೂ ಕೂಡ ಹಂಚ್ಕೊಳ್ಳೋಣ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ,
ಮನಗಳು ಸೇರಿದರೆ ತುಂಬಿದ ಮನೆಯಂತೆ,
ತುಂಬಿದ ಮನೆಯೊಳಗೆ ಧರೆಯ ಹೊಳೆದಂತೆ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ತುಂಬಿದ ಮನೆಯಂತೆ, ತುಂಬಿದ ಮನೆಯವರೇ ಧರೆಯಲ್ಲಿ ನಗುವಿನ ಧರೆಯಂತೆ.
ಮೋಡ ಮುಡಿದು ಚದುರಿದರೆ ಐದು ತೆನೆ ಇಲ್ಲನ್ನ, ಹೂವು ಮುಡಿದು ಮುಚ್ಚಿದರೆ ಜೇನುಗೂಡು ಇಲ್ಲನ್ನ.